ಹೆಂಗಾಗಿರ್ಬೇಕು ಹೆಂಗ ಮದ್ದಿನ ಬಿಸಲಾಗ ಬುಟ್ಟಿ ಬಾಡ್ಯಾಗ ಮದರಿ ಹುಂಜಾ ಡಬ್ಬ ಹಾಕಿದ ಹಂಗಾಗಿರ್ಬೇಕು ಬೇರೆ ಬೇರೆ ಅಲ್ಲಿ ಅಲ್ಲಿಕೊಂಡ ಇಲ್ಲಿ ತಕ್ಕ ಬರೀ ಹಾಡುದ ನಡೀತ ಖರೆ ಡಪ್ಪಿನ ಗತ್ತು ನೇಟು ಬೀಳಿಲ್ಲ ಬೀಳ್ತಿನ ಹಾಳದ ದಂಡ್ಯಾಗ ಈ ಕಡೆ ಬೀಳುದಿಲ್ಲ ನಾ ವಯಸ್ ವಯಸ್ಸಾಗೇತಿ ಹೇಳಿ ಇಲ್ಲಿ ತಕ ಬತ್ತ ನಂದು ಚಲ್ಮ ಜ್ವರ ಎಲ್ರಿ ಅದೇನ வயசாக மாத்தன்றி காக்கா ஏ எல்லா முக்தி எஸ் டாத்ரி மதுரி பாகப்பாள் மாத்தாடி மத்த மாத்திரே மாத்தாடு பக்க மனசு படதாங்க நான் நினைக்கல பதாடித்தானிய மாத்த அது ஹெங்கரி ನಮ್ಮ ಬಾಗಪ್ಪ ಅಜ್ಜ ಮಾಡೋದಾಗದ್ ಹೆಂಗಲೈತಿ ಗೊತ್ತೇನ್ರಿ ಒಟ್ಟು ಮುತ್ಯ ದೊಡ್ಡವ್ ಮುತ್ಯಾದ ದೊಡ್ಡವ್ ಹ್ಮ್ ಅವನ ಒಟ್ಟು ಮುತಿಯಾದ ದೊಡ್ಡವ್ ಹ ನನಗೊಂಜರ ಸಮಸ್ಯೆ ಬರ್ಲಾಕತ್ತದ್ರಿ ಇದ್ರೊಳಗ ಮುತ್ಯ ಅಂದೊಳಗ ಆಯ್ ಒಳಗ ಹೆಂಗಪ್ಪ ಅಂದ್ರೆ ಮಾನ್ಯ ಒಂದ್ ಅಗದಾಗಿತ್ರಿ ಮೂರ್ ಅಂಕಣ ಮನಿ ಐತಿ ನಮ್ದು ಒಳಗಿನ ಕೊಲೆದಾಗ ಕೂತಿತ್ತು ಹೊರಗಿನ ಕೊಲೆದಾಗ ನಮ್ಮ ಮದರಿ ಅಜ್ಜನ ಅಂತದ ಮುತಿಯಾಗ ಹಾಂ ಇವು ಎರಡು ಥರ ನಡ್ಬಾರಕ್ಕೆ ನಾ ಕೊತ್ತಿನಿ ನೆದರ ಹಚ್ಕೊಂಡ ಇವು ಮುತ್ಯ ದೊಡ್ಡ ಮುತ್ಯ ದೊಡ್ಡವ ಅಂತ ಹೇಳತ್ತೇನಲ್ರಿ ರೀ ಬಾಗಪ್ಪಜ ಇದು ಒಳಗೆ ಒಂದೇ ಸಿಗ್ನಲ್ ಫುರ್ಕ್ ನಡಿಲಕ್ಕ ಹತ್ತಿದ್ರಿಪ್ಪ ಹೆಂಗ ಆ ಒಳಗೆ ಕೂತಿತ್ತಲ್ಲ ಐ ಗೋಣ ಐ ಗೋಣ ಆಕಿದ ಹೆಂಗೆ ಗೋಣ ಮಾಡ್ತಿತ್ತು ಹೆಂಗ ಹೆಂಗ ಗೋಣ ಅಳಗ್ಯಾಡ್ತಿತ್ತು ಆಕೆ ಗೋಣ ಮಾಡತ್ತಿತ್ತು ಹಾಂ ಇವು ಈ ಮದರಿ ಮುತ್ಯ ಕುತ್ತಿದಲ್ಲ ಹೊರಗೆ ಹಿಂದೆ ಹೆಂಗೆ ಎಲ್ಲ ಶಾಂತಿ ಮುಗದತಿತ್ತಿದ ಇವ್ಯಾಡೋ ತರ ನಡೆ ಬರಕ ನಾಕೂತನಿ ಹಾ ಆ ಲಾಯಿ ಹ್ಮ್ ಭಾಗಪ್ಪ ಜರೆ ಹೇಳೇನ ಮನೆ ಟೇಜ್ ಮೇಲ ಏನಂತೆ ಮುತ್ಯಾ ದೊಡ್ಡವ ಅಂತ ಹೇಳಾಡಿ ಹೋಗ್ಯಾನ ಹಾ ಹಾ ಮತ್ತೆ ನಿಂದ್ರೆ ಗೋಣ ಹಿಂಗ ಮಾಡ್ಲಕತ್ತೈತಿ ಹಾ ಆوند್ರೆ ಹಿಂಗ ಮಾಡ್ಲತ್ತೈತಿ ಇದೇನ ಏನಿದ್ರು ಸಿಗ್ನಲ್ಲ ಹಾ ಆ ಏನು ಹೇಳ್ಬೇಕು ಏನು ಹೇಳ್ತಾಳ ಮೊದೋಡಿ ಹರಿದಾಗ ಇದ್ದಾಗ ಬಾಳ ಜಗದೇಡಿತ್ತು ಈಗ ಬಾ ನಿನ್ನ ನೋಡ್ತನ ಅಂತನ ಕರೆ ವಾಲಲ ಕತ್ತಿ ತಂಗಿ ಅಲ್ಲೇ ಒಂದಿ ಅದ್ ಮುತ್ಯ ಈ ಮುತ್ಯ ಬಂದ್ರಿ ನಾ ಬಾಳ್ ದೊಡ್ಡ ಅದಕ್ಕ ಇಲ್ರಿಪ ಬಾಳ ಚಂದ ಹೇಳ್ಕೊತ ಬಂದಾರ ನಡೀಲ್ರಿ ಸಣ್ಣ ಈಗ ಹೆಂಗ ಆಗ್ಬೇಕಾಗಿದ್ರೀ ನಮ್ಮ ದೈವದೊಳಗಿನ ನಾಲ್ಕು ಮಂದಿ ಹಿರಿಯರು ಬಂದ್ ಹೇಳಿದ್ರು ಏನತ್ತ ತಂಗಿ ಜರ ಬಿಚ್ಚಳೊಳಗ ಹೋಗ್ಲಿಲ್ಲ ಬಿಚ್ಚಳ ಅಂದ್ರೆ ಹೆಂಗ ಇದು ಅಧ್ಯಾತ್ಮಿಕದ ಕೆಲಸ ಬೇಡ ಬಿಚ್ಚಳ ಬಿಚ್ಚಳೊಳಗ ಅಂದ್ರೆ ಹೆಂಗ ಶಕ್ತಿ ಎಲ್ಲಿ ಹೆಚ್ಚಳ ಬಿಚ್ಚಳ ಓಪನ್ ಟು ಓಪನ್ ಮಾಡಿ ಅರೇ ಅರೆ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಬಾಗಪ್ಪಜ ಎಲ್ಲಾರು ನೋಡಿ ಮಾತಾಡ್ಬೇಕು ಒಂದು ಮಾತು ಹೇಳಿದ್ರಲ್ಲ ಸುಮ್ ಯಾಕ ಹಿರಿಯ ಮನುಷ್ಯರದಿರಿ ಇದ್ರ ಸಂಬಂಧ ಜರ ಬಾಯಿ ಬಿಗಿ ಇಟ್ಟ ಇಟ್ಟೆ ಬಾಯನ ಮನ್ಯಾಗ ಬಿಟ್ಟು ಬಂದಿಲ್ಲ ಯಾರು ಸಂಗಟ ತಂದೀವು ನಾವು ಬಿಟ್ಟಿಲ್ಲ ನೀವು ಬಿಟ್ಟಿಲ್ಲ ಕಬಲ್ ಕೊಡುನು ಆದ್ರ ಈ ಒಳಗ ಯಾವ ಕವಿ ಏನ ಮಾಡ್ಯನ ಪದ ಅಂದ್ರೂ ಅಸಲಿನ ಶಬ್ದ ಐತಿ ಅಂದ್ರ ಶಾನೆ ಆದಂತವ ತಿಳದವ ಮುಚ್ಚಿಟ್ಟ ಹಾಡ್ತಾನದನ ಇಲ್ಲ ಆ ಇವರನ ಮಾತು ಬಳೆ ಒಳಗೆ ಇರ್ಲಿ ಅದು ಒಳಗೆ ಎಲ್ಲ ರಾಂಡಿ ಬೋಸು ಇವೆಲ್ಲ ಬರ್ಲಾಕತ್ತೇವ್ರಿ ಅವ ಕವಿ ಮಾಡಿದೈತಿ ಕವಿ ಮಾಡಿದನ ಕವಿ ಮಾಡಿದನ ಕರೆ ಈ ಮುತ್ತ್ಯಾಗೆ ತಿಳ್ಯಂಗಿಲ್ಲನ ಮುಚ್ಚಿಟ್ಟು ಹಾಡಬೇಕು ಅನ್ನೋದ ಮುಚ್ಚಿರಂಗಿಲ್ಲ ಹಾ ಬಿಚ್ಚೆ ತೋರಿಸತಾನ ತಿ ಹಾ ಇರ್ಲಿ ಅವ ಹಂಗೈತೆ ಇನ್ನು ನಮ್ಮ ಲ್ಯಾಕ ತೋರಿಸ್ತೀವಿ ಕೇಳ್ರಿ ನಿಮ್ಮ ಗಂಡ ಆದಿ ಯುಗ ಹಿಡದ ಆದಿ ಶಕ್ತಿ ಓದಿ ನೋಡ ಕೊಟ್ಟ ಓಟ್ಟ ವಾದ ವಿವಾದ ನಡೆಯೋಟ ನಿಮ್ಮತ್ತ ಗಂಡ ಹಾಡಂಗ ನೋಡಿನಿ ನಿಟ್ಟ ನೋಡಿ ಪಾರಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲ ಅವ್ರ ಅಂತಾರ ಅಡಮೋಟ ಕೇಳಂಗಿ ಪಾಟ ಏ ಬಲ್ಲ ಅವ್ರ ಹೇಳ್ತಾರ ಅಡಮೋಟ ಕೇಳಂಗಿ ಪಾಟ ಪರಂ ಜ್ಯೋತಿ ಶಕ್ತಿ ಹುಟ್ಟಿಯಿಂದ ಪರ ಬ್ರಹ್ಮ ಹುಟ್ಟಿ ಬಂದ ಪರಂ ಜ್ಯೋತಿ ಶಕ್ತಿ ದೇಂದ ಪರ ಬ್ರಹ್ಮ ಹುಟ್ಟಿ ಬಂದ ಪರ ಬ್ರಹ್ಮ ಹುಟ್ಟಿ ಬಂದ

ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮುಟ್ಟಿ ಏ ಪಾರ್ವತಿ ಮಗನಾದೋ ನೀಂಟ ಪರಶಕ್ತಿ ರಥಶಾಳ ದಿಕ್ಕಗಳ ಕಾಕ ಗೊತ್ತ ಇಲ್ಲದ ತಾಗಿ ಬ್ಯಾಡುತ್ತ ಅಂಟ ತಗಿ ಬ್ಯಾಡುತ್ತ ಅಂಟ ಹರದಿ ಹೃದಯ ದಿ ಹರ ಏ ನಿಮಗೇನೋ ಗೊತ್ತಾದ ಗರ್ವ ಇಷ್ಟ ಕೇಳ ಕಿವಿ ಕಾಟ ಏ ನಿನಗೇನೋ ಗೊತ್ತಾದ ಗೌರ್ವೇ ಇಷ್ಟ ಕೇಳ ಕಿವಿ ಕ್ವಾಟ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಶಕ್ತಿ ಪುರಾಣ ಹಿಂಗ ಪಾರದೆ ಬ್ರಹ್ಮದ ಪ್ರಕಟ ಅಕಿಲ ಸಕಿಲ ಓದಿ ನೋಡ ಚಟಪಾಟ ಏ ನಾರಿ ಮಣಿಯಿಂದ ಸಾವಿರದ ಎಂಟು ಬ್ರಹ್ಮ

ಉಂಡರ್ ಒಂದಿ ಅಗಲಿಯತ್ತೀಸ್ ಕೋಟಿ ದೇವತೆಯೆಲ್ಲ ತಗಲಿಯಾರ್ದಿ ಪಗಲಾಗಾಯ ಗಮ ನಿಗಮ ಭೋಗಲ ತಗಲಾಗಿಯ ಏನ್ ಹೇಳ್ತಾರ ನೋಡ್ರಿ ಆದಿ ಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಹಿಡದ ಇದ್ದಕ್ಕೆ ಮೊದ್ಲ ಹಿಡ್ಕೊಂಡೆ ಇದ್ರ ಹಚ್ಚಿ ಕಡೆ ಎಲ್ಲಿದ್ದ ಪರಮಾತ್ಮ ಅವ್ರದ್ ಹೆಂಗ ನಡ್ದಾಗ ಗೊತ್ತೇನ್ರಿ ಮನ್ಮುಖಾಮಿನ ನಡ್ದದ ಪರಮಾತ್ಮ ಅಂದ್ರ ಅರ್ಥ ಏನಂತ ಕೇಳಿ ಬಿಟ್ಟಿದಿವ್ ಶುರುವಾತಿ ಕೇಳಿ ಪ ಅಂದ್ರೆ ಏನು ರ ಅಂದ್ರೆ ಏನು ತುಮ ಅಂದ್ರೆ ಏನು ತದ್ ಕೆಳಗ ಮದ್ ಒತ್ತಾಯಕ್ ಕೊಟ್ರಿ ಎಲ್ಲರಿಗ ಎಲ್ಲಾರ ಹೆಸರು ಇಡ್ತಾರ ಪರಮಾತ್ಮ ಯಾಕ ಪರಮಾತ್ಮ ಇದ ಅರ್ಥ ಏನಾದ್ ಕೇಳಿವ್ರಿ ಪರಮಾತ್ಮ ಅಂದ್ರ ಇದರ ಅರ್ಥ ಏನ ಅದನ್ನ ಅಲ್ಲೇ ಬಿಟ್ಟ ಅದಕ್ಕೆ ಆದಿಶಕ್ತಿ ಮೊದಲು ಕೇಳಾಳು ಹೌದು ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದೆ ಹಿಂಗ ಪರಶಕ್ತಿಯಿಂದ ಪರಬ್ರಹ್ಮುಟ್ಟಿ ಬಾಂಧ ಹ ಪಾರ್ವತಿ ಮಗ ಅದ ನೀಲ ಪರಶಕ್ತಿ ರಚ ಸಳ ದಿಕ್ಕಗಳಿಲ್ಲದ ತಗಿ ಇಲ್ಲದ ತಂಟ ಗೊತ್ತಿಲ್ಲ ಹರದಿ ಹರಾ ಜನಿಸಿದ ಖರೆ ಅದ ಖರೆ ಐತಿ ಹರದಿ ಹರದಿ ಹೃದಯ ಜನಿಸಿ ಬಂದಾನ ಇವ್ರೆಲ್ಲಾ ಅಕ್ಕಿ ಒಳಗ್ ಹುಟ್ಟ್ಯಾರಂದ್ರ ಹೆಂಗೆ ಹೆಂಗ ದೊಡ್ಡವ್ರ ಆಗ್ತಾರ ಆಗ್ಲಕ್ಕ ಬರಂಗಿಲ್ಲ ಅದಕ್ಕೆ ಈಗ ಏನು ಕೇಳ್ತಾರಿ ಬಲ ಬ್ರಹ್ಮ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ ಇವರು ಕೂಡಿ ಉಂಡಾರ ಒಂದಿ ಆಗಲಾಗೂಡ ಮುಖ್ಯ ಮೂಳ ಸ್ತಂಭ ಹಿಂಗ ಬರದ ಇಟ್ಟಾರ ಮುಗಲಾಗ அகம நிகம போகலீர எந்தவரு அது அதுக்கு மாத்தியாரு நீரினி கதிரிங்ல நினுத்தா நினைத்த நீஹப்பு நான் தோடத்தார்ட ಎಳಂಡ ದೇವ್ರುಗಳು ದೊಡ್ಡ ಅವ್ರ ಲೆಕ್ಕಲಿ ಆದ್ರೆ ಈಗ ನೋಡಿರಿ ನಾವು ಹೊತ್ತು ಮುಣ್ಗ್ಲಕ್ಕ ಬರ್ತ ಹೊತ್ತು ಹೊಂಡ ಸಂಟ್ಲಿ ಏನು ಏನ ಹೊತ್ತು ಹೊಂಟಿತಪ್ಪ ಅಂದ್ರೆ ಸೂರ್ಯ ಉದಯಿ ಆದ ಇದು ಬರ್ತೈತಿ ಸೂರ್ಯ ಉದಯ ಆದತ್ತು ಮಾತು ಬರ್ತೈತಿ ಹೊತ್ತು ಮುಣ್ಗ್ಲಕ್ಕ ಇತ್ತಂದ್ರೆ ತಾಯಿ ಹೊಟ್ಟೆ ಹೋದ ತಾಯಿ ಹೊಟ್ಟೆ ಹೊಟ್ಯಾಗ ಸೂರ್ಯ ಹೋದ ಮಾ ಅಪ್ಪದನ್ಲ ಮಗ್ಲ ಇವ್ನ್ಯಾಗ ಇವ್ನ ಒಳಗ ಹೋಗಂಗಿಲ್ಲವಾ ಇವ್ ಒಳಗೆ ಯಪ್ಪನ ಹೊಟ್ಯಾಗೆ ಹೋಗಲ್ಲ ಅವ ಇಕ್ಕ ಆ ಒಳಗೆ ಫ್ಯಾಕ್ಟ್ರಿ ಇಲ್ಲತ್ತೇನು ಇವ್ನು ಜಾಗ ಇಲ್ಲ ಅಲ್ಲಿ ಹೋಗ್ಲಿಕ್ಕೆ ಮಷೀನ್ ಇಲ್ಲ ಲೈಟ್ಗಳದ ಹಂಗ ಇಲ್ಲದೇ ಎಂತಿಂತ ಇದು ಇದ್ ಹೆಂಗೈತಿ ಗೊತ್ತೇನ್ರಿ ತಾಯಿ ಅನ್ನುವಂಥದ್ದು ಶ್ರೇಷ್ಠ ನಂಟ್ಲಿ ನಮ್ಮ ಒಂದು ಒಂದ್ ಮಾತಾರೀ ಯಾವಾಗ ತಾಯಿ ತಾಯಿ ಆಗ್ಲಾಕ ಬರಂಗಿಲ್ಲ ಮೊದಲ ತಂದೆ ಅನ್ನೋ ಬೇಕು ಆಮೇಲೆ ತಾಯಿ ಆಗ್ಲಕ ಬರ್ತದ ಅತ್ ಶತರಿಪ ಹೇಳ ಇವ್ರ ನಮ್ಮ ಬಾಗಪ್ಪಜಾ ಹೇಳುದಾಗ ಹೆಂಗ ಗೊತ್ತೇನ್ರಿ ಹೆಂಗ ನಮ್ಮ ಬಾಗಪ್ಪಜವ್ ಅವನಂತ ಒಬ್ಬ ಮಗ ಇದ್ದತ್ತು ಮನೆಯಾಗ ತಾಯಿ ಒಂದು ಮಾತು ಅಂದತ್ ಹೋಗಿ ಯವ ಮತ್ತೆ ಅಪ್ಪನ ಋಣ ತೀರ್ಸ್ತಾರತಿ ಎಲ್ಲಾರು ತಾಯಿ ಋಣ ತೀರ್ಸುದಾಗಂಗಿಲ್ಲ ನಾನು ನಿನ್ನ ಋಣ ತೀರ್ಸನಿ ಏನು ಏನ್ ತೀರ್ತೈತಿ ಏನ್ ಮಾಡ್ರ ತೀರ್ತೈತಿ ಅವಾಗ ಹೇಳ್ತಾಳ ತಾಯಿ ಏನತ್ತ ಏನ್ ಮಾಡ್ತಿವ ತಮ್ಮ ಬ್ಯಾಡ ಬಿಟ್ಟು ಬಿಡದನ ಬಿಡು ಹರಿಹರ ಬ್ರಹ್ಮರ ಕೈಲಿ ನನ್ನ ಋಣ ತೀರ್ಸುದಾಗಿಲ್ಲ ಕೊಟ್ಟಿದೇವನ ದೇವತೆಯ ಕೈಲ ಋಣ ತೀರ್ಸೋದಾಗಿಲಿಪ್ಪೇನಾಗ್ತದ ಬ್ಯಾಡ್ ಬೀಡು ಅಂದ್ರೆ ಅದ್ಯಾಕಾದಿತ್ತ ನಾ ಋಣ ಸವನತಾಳ ಅವಾಗ ಹೇಳ್ತಾಳ ತಾಯಿ ಏನತ್ತ ನನ್ನ ಋಣ ತೀರ್ಸುವಂಗ ನಿನಗ ಇಚ್ಛೆ ಆಗಿತ್ ಅಂದ್ರ ನನಗ ಕಾಸಿಗೆ ಹೋಗಿ ಬರುವಂಗ ಆಸೆ ಆಗ್ಯದ ಮುಪ್ಪಿನ ಕಾಲಕ ಮುಪ್ಪಿನ ಕಾಲಕ್ಕ ನನಗ್ ಮನೆಗೆ ಮನಿಗಿತ್ತಂದು ಇಳಿಸಿದಂದ್ರ ಮಗನ ಋಣ ಋಣ ತೀರ್ತ ಅವಾಗ ಇವ್ ನಮ್ಮ ಅಂತ ಮಗ ಏನಂದ್ರಿ ಮನೆಯಾಗ ಏನತ್ತ ಏ ಇದ್ಯಾರ ದಿವ ನಾಳೆ ಹೋಗ್ತಾನ ನಾಳೆ ಹೋಗ್ತಾನ ತಗೊಂಡಂದ ಮುಪ್ಪಾನ್ ವಸ್ತಿ ಆಗಿತ್ತು ತಾಯಿನ ಹೊತ್ತು ಹೆಗಲ ಮ್ಯಾಗ ಕಾಶಿಗೆ ತಗೊಂಡ ನಟದ ಕಾಶಿಗೆ ತಗೊಂಡ ಹೋಗಬೇಕಾದ್ರ ಎಲ್ಲಿ ವಾಜ್ಯ ಆಗತಾಳಲ್ಲ ಅಲ್ಲಿ ಇಳಿಸ ಹೆ ಮತ್ತು ನೀರಡಿಕೆ ಹಸು ಎಲ್ಲ ಮಗ್ಬೇಕ ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸುವುದು ಮತ್ತು ಜರಾ ಹಗರ ಆತಂದ್ರೆ ಹೊತ್ತುಕೊಂಡು ಹೋಗುದು ಹಿಂಗೆ ಮಾಡ್ಕೊತ ಹಿಂಗೆ ಮಾಡ್ಕೋತ ಹೋಗಿ ಕಾಶಿದಿ ನಮ್ಮ ಮನೆಗೆ ತೊಗೊಂಡು ಬಂದು ಅವನ ಮೂರು ತಿಂಗ್ಳು ಆಯ್ತು ಆಯಿತು ತಾಯಿ ನಮ್ಮ ಮನೆಗೆ ತೊಗೊಂಡು ಬಂದು ಕೇಳಸ್ ಕೇಳ್ತಾನೆ ಮನ್ಯಾಗ ಬಂದು ಹೇಳ್ಬಿಟ್ಲಾ ಯವ್ವ ಹಾಂ ಕಾಶಿಗೋದ ತೊಗೊಂಡ್ ಬಂದ್ರೆ ಋಣ ಹೇಳಿದಿ ನಿನ್ನ ಋಣದಾಗ ನಾ ಇಲ್ಲ ಮುಟ್ಟಿಸಿ ನೋಡಿ ಎಲ್ಲ ಅಂದ ನಿನ್ ಕಡೆಯ ಅವಾಗ ಹೇಳ್ತಾಳ ತಾಯಿ ಏನತ್ತ ಹಲೋ ಮಗನ ಬರೀ ಕೇವಲ ಒಂದು ಕಾಶಿ ಕಾಶಿಗೆ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ನಾ ವಾಜ್ಯ ಆಗೇನಿ ಅವಾಗ ಕಿಲೋಮೀಟರ್ ನೀ ನಾನೇದಿ ಆದ್ರೆ ನಾ ಹಂಗ ಮಾಡಿಲ್ಲ ನನ್ನ ಮಗನ ಹಂಗ ಮಾಡಿ ಮಗನಿ ಸಿಟಿಗೆ ಬರಬೇಡಿಪ್ಪ ಮತ್ತ ನೀ ತಾಯಿ ತಾಯಿ ಈಗ ನಿಮಗ ಹಿಂಗ ಯಾವ ಎಲ್ಲ ರೂಪು ತಾಳಕ ಬರ್ತೈತಿ ನನಗ ಹೇಳ್ತಾಳ ತಾಯಿ ಏನತ್ತ ಹಲೋ ಮಗನ ಹ ಬರೀ ಕೇವಲ ಒಂದು ಕಾಸಿ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಿಲೋಮೀಟ್ರ್ ಕೊಮ್ಮೆಮ್ಮೆ ನಾವು ಭಾಜ್ ಜಾಗಂಟ್ಲೆ ನಾನು ಇಳಿಸೀದಿ ಇಳಿಸಿದಿ ಆದ್ರೆ ನಾ ಹಂಗ ಮಾಡಿಲ್ಲೊ ಯಪ್ಪ ನಿನಗೆ ಹಂಗ ಏನು ನನ್ನ ಗರ್ಭದೊಳಗೆ ಒಮ್ಮೆ ಹೊತ್ತನಿಲ್ಲ ನಿನಗೆ ಹಾಂ ಒಂಬತ್ತು ತಿಂಗ್ಳು ಒಂಬತ್ತು ದಿವಸ ಆ ಗಂಟ್ಲೆನ ಭೂಮಿ ತಲೆಮ್ಯಾಗ ಇಳಿಸಿನಿ ಆಕಿನು ತಿಂಗಳಿಗೊಮ್ಮೆ ಇಳಿಸ್ಬೇಕಾಗಿತ್ತು ಇವ್ನ ತಿಂಗಳ ಇವು ಆಕಿನ ಕಿಲೋಮೀಟ್ರ್ ಒಮ್ಮೆಮ್ಮೆ ಇಳಿಸಿದೆ ಹಂಗೆ ಹಾಂ ಜರ್ ಕರ್ತ ಆಕಿನು ತಿಂಗ್ಳಿಗೆ ಒಮ್ಮೆ ಅಂದ್ರೆ ಈ ಭಾಗಪ್ಪ ಜನ ಹಾಗೆ ಗೋರಿ ಮರಿಕಿ ಬೆಳಿತ ತಿರ್ಕಂಗೆ ಹಾಡ್ಲಾಕಿಲ್ಲ ತಾಯಿ ಅಂದ್ರ ಜಗತ್ತಿನೊಳಗ ದೃಢವಾದ ವಸ್ತು ಹೆಚ್ಚಿನ ವಸ್ತು ಐತಿದೆ ದೊಡ್ಡ ಒಂದು ಕೊಟ್ರೆ ಜಗತ್ತಿನೊಳಗ ದುನಿಯಾ ಸಿಗ್ತದೆ ಜನ್ಮ ಕೊಟ್ಟಿರೋ ತಾಯಿ ಒಮ್ಮೆ ಹೋಯ್ತಪ್ಪ ಅಂದ್ರ ಜೀವನದೊಳಗಿಂದ ಅದ ಸತ್ತಿರುವಂತ ಬೂದಿ ತಗೊಂಡ ಬಾಯಾಗ ಹಾಕೊಂಡ ಹತ್ತಿರನು ಮಳೆ ವಸ್ತು ಅದ ಅದಕ್ಕ ಜೀವನದೊಳಗೆ ಈ ಮಾನವ ಜನ್ಮ ಇರು ತನಕ ತಗ್ಗಿ ಬಾಗಿ ತಾಯಿ ಸೇವಾ ಮಾಡತನಲ್ಲ ಜಗದಾಗ ಅವನೇ ತಾಯಿ ಮಗ ಇರ್ಲಿಕ್ಕಂದ್ರ ಅವ್ನ ನಾಯಿ ಮಗ ಅಂತ ಕವಿಗಳ ತಾಯಿ ಸೇವಾ ಮಾಡ್ಬೇಕಾಗೈತಿ ಎಂತಿಂತವ್ರು ತಾಯಿ ಸೇವಾ ಮಾಡ್ಯಾರ ಬಾಗಪ್ಪಜ ಇಲ್ಲಿ ಹಾಡ ಮಾಡಿ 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 ರೊಕ್ಕರೆ ಹೋದ್ ಯಾರ ಕೈಯಾಗ ಕುಡ್ತಿ ತಾಯಿ ಕೈಯಾಗ ನಕ್ ಕೈಯಾಗ ನನ ಕೈಯಾಗ ಕೊಟ್ರ ಚಂಜಿ ಮಾಡಿ ಬಾಕ್ರಿ ಇಲ್ಲಿಲ್ಲಂದ್ರ ಹಣ್ಮದೇವ್ರ ಗುಡಿಗೆ ಹಾಸಿಗೆ